ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ತಮ್ಮ ಮಕ್ಕಳಿಗೆ ಸೀಟು ದೊರೆಯಬೇಕು ಎನ್ನುವ ಹಲವು ಮಂದಿ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆ ಅಥವಾ ಅಂಗನವಾಡಿಗೆ ಸೇರಿಸಲು ಹಿಂದೆ ಸರಿಯುತ್ತಾರೆ ಆದರೆ ಹಾವೇರಿ ಜಿಲ್ಲೆಯ ದೇವಗಿರಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಸಜ್ಜಿತ ಏಳು ಅಂಗನವಾಡಿ ಕೇಂದ್ರಗಳು ಜನರ ಮನೆ ಮಾತಾಗಿವೆ ಈ ಕುರಿತು ಒಂದು ವರದಿ ಬಣ್ಣ ಬಣ್ಣದ ಸಮವಸ್ತ್ರ ಐಡಿ ಕಾರ್ಡ್ ಧರಿಸಿ ಸಾಲಾಗಿ ಬಂದು ಸುಸಜ್ಜಿತ ಆಸನಗಳಲ್ಲಿ ಕುಳಿತು ಅಕ್ಷರ ಕಲಿಯುವ ಮಕ್ಕಳು ಬಿಡುವಿನ ವೇಳೆ ಮೆತ್ತನೆಯ ಹುಲ್ಲು ಹಾಸಿನಲ್ಲಿರುವ ಜಾರುವ ಬಂಡೆ ಉಯ್ಯಾಲೆಯಲ್ಲಿ ಆಡಿ ಕುಣಿವ ಕಂದಮ್ಮಗಳು ಕಪ್ಪು ಹಲಗೆಯ ಮೇಲೆ ಎಬಿಸಿಡಿ ಬರೆಯುವ ಚಿಣ್ಣರು ಸುಸಜ್ಜಿತ ಶಾಲಾ ಕೊಠಡಿ ಟಿವಿ ಪರದೆ ಫ್ಯಾನ್ ಇದೆಲ್ಲವನ್ನೂ ನೋಡಿದಾಗ ಯಾವುದೋ ಕಾನ್ವೆಂಟ್ ಇರಬೇಕು ಎನಿಸುವುದು ಸಹಜ ಆದರಿದು ಹಾವೇರಿ ತಾಲೂಕಿನ ದೇವಗಿರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಹೈಟೆಕ್ ಸ್ಪರ್ಶ ಪಡೆದ ಆಕರ್ಷಕವಾಗಿರುವ ಇಂತಹ ಏಳು ಅಂಗನವಾಡಿ ಕೇಂದ್ರಗಳು ಇಲ್ಲಿವೆ ಹೀಗಾಗಿಯೇ ಈ ಕೇಂದ್ರಗಳಿಗೆ ದಾಖಲಾಗುವ ಮಕ್ಕಳ ಸಂಖ್ಯೆಯೂ ಗಣನೀಯವಾಗಿ ಹೆಚ್ಚಿದೆ ಈ ಎಲ್ಲ ಅಂಗನವಾಡಿಗಳು ಸುಸಜ್ಜಿತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಗೋಡೆಗಳ ಮೇಲೆ ಬಣ್ಣ ಬಣ್ಣದ ಚಿತ್ತಾರಗಳನ್ನು ಬರೆಯಲಾಗಿದೆ ಒಳ ಆವರಣದಲ್ಲಿ ಮಕ್ಕಳ ಸಮಗ್ರ ಅಭಿವೃದ್ಧಿ ಸೇವೆಗಳು ಅಂದರೆ ಐಸಿಡಿಎಸ್ ಅಡಿಯಲ್ಲಿ ದೊರಕುವ ಎಲ್ಲ ಸೇವೆಯ ಮಾಹಿತಿಯನ್ನು ಅನಾವರಣ ಮಾಡಲಾಗಿದೆ ಇಲ್ಲಿ ಮಕ್ಕಳು ಹಳೆಯ ಟೆಲಿಫೋನ್ ಜೊತೆಯೂ ಆಡುತ್ತಾರೆ ಗೋಡೆಗಳ ಮೇಲೆ ಬರೆದಿರುವ ತರಕಾರಿ ಹಣ್ಣು ಪ್ರಾಣಿ ಪಕ್ಷಿಗಳನ್ನೂ ಗುರುತಿಸುತ್ತಾರೆ ಇನ್ನು ಶಾಲೆಯಲ್ಲಿರುವ ಬೃಹತ್ ಟಿವಿ ಪರದೆಯಲ್ಲಿ ಮಕ್ಕಳ ಕಾರ್ಟೂನ್ ಪದ್ಯಗಳನ್ನು ನೋಡುತ್ತಾ ಮಕ್ಕಳು ನಲಿಯುತ್ತಾ ಕುಣಿಯುತ್ತಾ ಕಲಿಯುತ್ತಾರೆ ಈ ಹೈಟೆಕ್ ಅಂಗನವಾಡಿ ಈಗ ಎಲ್ಲರ ಆಕರ್ಷಣೆಯ ಕೇಂದ್ರ ಸುಸಜ್ಜಿತ ಕಟ್ಟಡ ಸುಂದರ ಚಿತ್ತಾರ ಆಟೋಪಕರಣ ಪೀಠೋಪಕರಣ ಕಲಿಸುವ ಆಸಕ್ತಿ ಇರುವ ಕಾರ್ಯಕರ್ತರು ಶುಚಿ ರುಚಿಯಾದ ಊಟದಿಂದಾಗಿ ಅಂಗನವಾಡಿಗೆ ಬರುವ ಮಕ್ಕಳ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ ಎನ್ನುತ್ತಾರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಒಟ್ಟು ನಾವು ಏಳು ಅಂಗನವಾಡಿಗಳನ್ನ ಡಿಜಿಟಲ್ ಆಗಿ ಮಾಡಿದ್ದೇವೆ ಒಟ್ಟು ನಮ್ಮ ಗ್ರಾಮ ಪಂಚಾಯತಿ ಹನ್ನೊಂದು ಅಂಗನವಾಡಿಗಳಿದ್ದು ಇನ್ನೂ ನಾಲ್ಕು ಅಂಗನವಾಡಿಗೆ ಸ್ವಂತ ಕಟ್ಟಡ ಇಲ್ಲದೆ ಇರುವುದರಿಂದ ಡಿಜಿಟಲ್ ಆಗಿ ಮಾಡಿದ್ದೇವೆ ಬಾರದ ವಸ್ತುಗಳನ್ನು ಇಲ್ಲಿ ತಂದು ಅಂತ ಒಂದು ಏರಿಯಾ ಇದೆ ಹಂಗೆ ನಮ್ಮ ನಮ್ಮ ಅಂಗನವಾಡಿನೂ ಈ ಬೇರೆ ಸಂಸ್ಥೆ ಮಾಡ್ತಾರಲ್ಲ ಅದೇ ಥರ ನಾವು ಯಾಕೆ ಮಾಡಬಾರ್ದು ಅಂತೇಳಿ ಅಂಗನವಾಡಿ ಏಳು ಅಂಗನವಾಡಿನ ನವೀಕರಣ ಮಾಡಿದ್ವಿ ಡಿಜಿಟಲ್ ಮಾಡಿದ್ವಿ ಇದೆಲ್ಲ ಎದುರೊಳಗೆ ಅಂದರೆ ಹದಿನಾಲ್ಕನೇ ಹಣಕಾಸು ಮತ್ತು ನರೇಗಾದೊಳಗೆ ಮಾಡಿದ್ವಿ ಹಿಂದೆ ಈ ಅಂಗನವಾಡಿಗೆ ಕೇವಲ ಆರರಿಂದ ಎಂಟು ಮಕ್ಕಳು ಬರುತ್ತಿದ್ದರು ಆದರೆ ಈಗ ಕಟ್ಟಡದ ಸ್ವರೂಪ ಬದಲಾದ ಬಳಿಕ ಒಂದೊಂದು ಅಂಗನವಾಡಿಗೂ ಹದಿನೈದು ಇಪ್ಪತ್ತು ಮಕ್ಕಳು ಬರುತ್ತಿದ್ದಾರೆ ಈ ಮಾದರಿ ಕಲಿಕಾ ಕೇಂದ್ರಕ್ಕೆ ಮಕ್ಕಳನ್ನು ಕಳುಹಿಸಲು ಪೋಷಕರು ಆಸಕ್ತರಾಗಿದ್ದಾರೆ ಮೊದಲೇ ನಮ್ದು ಕಟ್ಟಡ ಬಹಳ ಹಳೆಯದಾಗಿತ್ತು ಪೇಂಟಿಂಗ್ ಏನು ಇದ್ದಿಲ್ಲ ಇವಾಗ ಪೇಂಟ್ ಮಾಡಿದ್ರು ಮಕ್ಕಳು ಎಲ್ಲ ನೆಲದ ಮೇಲೆ ಕುಂದಿರ್ತಿದ್ವು ಇವಾಗ ಮಕ್ಕಳೆಲ್ಲ ಡೆಸ್ಕ್ ಮೇಲೆ ಕುಂದಿರ್ತಾ ಇದ್ದಾವೆ ಆಮೇಲೆ ಮಕ್ಕಳಿಗೆ ಕಲಿಕಾ ಬುಕ್ ಗಳನ್ನ ಕೊಟ್ಟಿದ್ದಾರೆ ನಮ್ಮ ಆಫೀಸ್ ಸ್ವಚ್ಛ ಮತ್ತು ಸುಂದರವಾದ ಡಿಜಿಟಲ್ ಅಂಗನವಾಡಿ ಕೇಂದ್ರವನ್ನು ನಿರ್ಮಿಸಿದ್ದಾರೆ ಮಕ್ಕಳಿಗೆ ಫಾರ್ಮ್ ಐಡಿ ಕಾರ್ಡ್ ಹಾಗೂ ಮಟ ಆಟದ ಮೈದಾನ ಮತ್ತು ಆಟವಾಡಲು ಸಾಮಾನುಗಳನ್ನು ಕೊಡಿಸಿದ್ದಾರೆ ಎಲ್ಲಾ ಮಕ್ಕಳು ಹುರುಪಿನಿಂದ ಶಾಲೆಗೆ ಬರುತ್ತಾರೆ ಈಗ ಅಂಗನವಾಡಿ ಕೇಂದ್ರಗಳು ಸಮಗ್ರವಾಗಿ ಅಭಿವೃದ್ಧಿಯಾಗಿದೆ ಎಂದು ಪೋಷಕರು ಹೇಳುತ್ತಾರೆ ನಮಗೆ ಈಗ ನಮ್ ಎರಡು ಹುಡ್ರು ಸಣ್ಣ ಅಂಗನವಾಡಿ ಅಂದ್ರ ಕುಣಿತಾರೀ ಈಗ ಅಂಗನವಾಡಿಗೆ ಹೋಗಾಕಂದ್ರ ಅಷ್ಟು ಖುಷಿ ರೀ ಅವ್ನ್ಗೆ ಯಾಕಂದ್ರ ವಾತಾವರಣ ಚೇಂಜ್ ಮಾಡಿದಾರಿ ಈಗ ನಮ್ಗೂ ಖುಷಿ ಆಗಿದಿರಿ ನಾವು ಇಲ್ಲೇ ಕೆನ್ಸ ಮುನ್ಗೊಂಡಿಗೆ ಮೊಮ್ಮಕ್ಕಳ ಸಾಲಿ ಕಳ್ಸತರಿ ಇಷ್ಟು ದಿನ ಏನು ಚಂದಾಚಾರ ರೀ ಈಗ ಎಲ್ಲಾ ಚಂದಾಚಾರ ಮಾಡಿ ಬೆಳಗ್ಗೆ ಗೊಂಬತ್ತಕ್ಕನ ಸಾಲಿಗೆ ಹೊಂಟಾರ ನಮಗೆಲ್ಲ ಇವೆಲ್ಲ ಮಾಡಿದ್ ಬಾರಿ ಚಂದ ರೀ ಖುಷಿನೇ ಆಗೈತಿ ಚಿತ್ರ ಪತ್ರ ಸಾಲ ಹಂಗ ಶಾಲೆ ಅಂದ್ರ ಹುಡ್ರು ಬರಂಗ ಇದಲ್ರಿ ಇಲ್ಲಿ ಕಸರ್ ಎಲ್ಲಾ ಇಲ್ಲೆಲ್ಲಾ ಗಲೀಜ್ ಮಾಡ್ತಿದ್ರಿ ಎಲ್ಲಾರು ಬಾರಿ ಇದಾಗೈತಿ ಚಲೋ ಆಗೈತ್ರಿ ಬಂದ್ ಯಾರು ನೋಡೋರು ಇದ್ದಿದ್ದಿಲ್ಲ ಯಾರು ಕೇರ್ ಮಾಡ್ತಿದ್ದಿಲ್ಲ ಬಾರಿ ಚಂದ ಆಗೈತ್ರಿ ಕೆಲರು ಪೇಂಟಿಂಗ್ ಗೀಟಿಂಗ್ ಅಂತ ಬಾರಿ ಮಸ್ತ್ ಮಾಡ್ಯಾರ ನನ್ ಮಗಳ ಕಸಕ್ ನಮ್ಗೆ ತುಂಬಾ ಹೆಮ್ಮೆ ಆಕತಿ ಈ ಎಲ್ಲಾ ವ್ಯವಸ್ಥೆಗಳಿಂದ ಮಕ್ಕಳ ಹಾಜರಾತಿ ಸಂಖ್ಯೆ ವೃದ್ಧಿ ಆಗ್ತಾ ಇದೆ ಸೊ ಈ ಎಲ್ಲಾ ಯೋಜನೆಗಳ ಸದುಪಯೋಗ ಪಡೆಯೋದಕ್ಕೆ ನಮ್ಮ ಸರ್ವ ಸದಸ್ಯರು ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಎಲ್ಲರ ಸಹಕಾರದಿಂದ ಈ ಅಂತ ಹೇಳಕ್ಕೆ ಬಯಸ್ತೀನಿ ರಾಜ್ಯದ ಎಲ್ಲ ಅಂಗನವಾಡಿ ಸರ್ಕಾರಿ ಶಾಲೆಗಳು ಇದೇ ರೀತಿ ಅಭಿವೃದ್ಧಿ ಹೊಂದಲಿ ಮಕ್ಕಳು ಸ್ವಚ್ಛ ಸುಂದರ ವಾತಾವರಣದಲ್ಲಿ ಆಡಿ ನಲಿಯುತ್ತಾ ಕಲಿಯಲಿ ಅಲ್ಲವೇ